Hello Karnataka, ನಾವು ವಿಸಿಟ್ ಮಾಡಿರೋ ಜಾಗ ಯಾವುದಪ್ಪ ಅಂತ ಹೇಳಿದ್ರೆ ಮದ್ದೂರಿಂದ ಇಪ್ಪತ್ತೆರಡು ಕಿಲೋಮೀಟರ್ ಆಗುವ ಶ್ರೀ ಕ್ಷೇತ್ರ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಬನ್ನಿ, ವಿಸಿಟ್ ಮಾಡೋಣ. ಹೇಗಿದೆ ಪ್ಲೇಸ್ ಅನ್ನೋದು ತೋರಿಸ್ತೀನಿ ಬನ್ನಿ ಗುರು.
ಯಾಕಣ?
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ನೋಡ್ ಗುರು, ಫೈನಲಿ ಲೊಕೇಶನ್ ಅಂತೂ ರೀಚ್ ಆದ್ವಿ, ಶ್ರೀ ಕ್ಷೇತ್ರ ಗೌಡಗೆರೆ ಚಾಮುಂಡೇಶ್ವರಿ ಅಮ್ಮನವರು. ಈಗ ಗಾಡಿನ ಪಾರ್ಕಿಂಗ್ ಹಾಕ್ಬಿಟ್ಟು ಬನ್ನಿ ಹೋಗೋಣ. ಇವತ್ತು ಸಂಡೇ ಬೇರೆ, ಎಷ್ಟು ರಶ್ ಇರುತ್ತೆ ಬನ್ನಿ ನೋಡೋಣ. ನೋಡಿ ವೀಕೆಂಡಲ್ಲಿ ಎಷ್ಟೊಂದು ರಶ್ ಇರುತ್ತೆ ಅಂತ ಅಮ್ಮನವ್ರ ದರ್ಶನಕ್ಕೆ. ಬನ್ನಿ ಮುಂದೆ ತೋರಿಸ್ತೀನಿ ಇನ್ನೂ ಎಷ್ಟು ಜನ ಇದ್ದಾರೆ ಅಂತ. ನೋಡ್ಗುರು, ಇದೇ ಅಮ್ಮನವರ ಸನ್ನಿಧಿಗೆ ಎಂಟ್ರೆನ್ಸ್ ಇದು. ನೋಡಿ, ನೀವು ಫಸ್ಟ್ ಎಂಟ್ರೆನ್ಸ್ ಬಂದಾಗ ಅಲ್ಲಿ ಮೇಲತ್ತಿ ಹೋಗಿ ಫೋಟೋ ತಗೋಬೋದು. ದರ್ಶನ ಮಾಡೋಕ್ಕೆ ಮಾತ್ರ ಸಖತ್ತಾಗಿದೆ. ನೋಡಿ ಎಷ್ಟೊಂದು ಜನ ಇದ್ದಾರೆ ಇವತ್ತು ಸಂಡೇ ಬೇರೆ. ಬನ್ನಿ ನಾವು ಒಳಗಡೆ ಹೋಗಿ ಅಮ್ಮನವ್ರ ದರ್ಶನ ಮಾಡೋಣ. ನೋಡ್ಗುರು, ಫೈನಲಿ ಅಮ್ಮನವ್ರ ಮುಂದಕ್ಕೆ ಬಂದಾಯಿತು. ಅಮ್ಮನವ್ರ ಆಶೀರ್ವಾದ ಪಡಿಬೇಕು ಅಂತ ಬಂದಿದ್ದೀನಿ. ನೋಡಿ ಎಷ್ಟು ಜನ ಇದ್ದಾರೆ ವೀಕೆಂಡಲ್ಲಿ ಅಂತ ನೋಡ್ತಾ ಇದ್ದೀರಲ್ಲ ನೀವು, ಎಷ್ಟು ಜನ ಇದ್ದಾರೆ ಅಂತ. ನೋಡಿ, ಅದು ವಿಡಿಯೋ ಮಾಡೋದು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗುತ್ತೆ ಅದು ಅಮ್ಮನವ್ರ ಮುಂದೆ. ಸಖತ್ತಾಗಿದೆ ಮಾತ್ರ ಪ್ಲೇಸು, ವಿಸಿಟ್ ಮಾಡಿ. ಇದು ನಿಯರ್ ಮದ್ದೂರು, ಮದ್ದೂರಿಂದ ಟ್ವೆಂಟಿ ಟೂ ಕಿಲೋಮೀಟರ್ಸ್ ಅಷ್ಟೇ ಇರೋದಿದೆ ಪ್ಲೇಸು. ಶ್ರೀ ಕ್ಷೇತ್ರ ಗೌಡಗೆರೆ ಚಾಮುಂಡೇಶ್ವರಿ ಕ್ಷೇತ್ರ ಅಂತೇಳಿ.
ನೋಡಿ, ನೀವು ಈ ಬೋರ್ಡಲ್ಲಿ ನೋಡ್ತಾ ಇದ್ದೀರಲ್ಲ, ನೋಡಿ, ಯಾವ್ದಾರು ಅಮ್ಮನವ್ರಿಗೆ ಅಭಿಷೇಕ ಮಾಡಿಸ್ಬೇಕು, ಬಸಪ್ಪನವರಿಗೆ ಪಾದ ಪೂಜೆ ಮಾಡಿಸ್ಬೇಕು ಅಂದರೆ ಇಲ್ಲಿ ಬೋರ್ಡ್ ಇದೆ. ಅವ್ರ ಹತ್ರ ಹೋಗಿ ಎಂಟ್ರಿ ಮಾಡಿಸ್ಕೊಂಡು ಅಭಿಷೇಕ ಎಲ್ಲ ಮಾಡಿಸ್ಬೋದು ಗುರು. ಸರಿ ಗುರು, ನಾನು ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ಪ್ಲೇಸ್ ಇರೋದು ಮದ್ದೂರಿಂದ ಟ್ವೆಂಟಿ ಟೂ ಕಿಲೋಮೀಟರ್ಸು, ಶ್ರೀ ಕ್ಷೇತ್ರ ಗೌಡಗೆರೆ ಚಾಮುಂಡೇಶ್ವರಿ ಅಮ್ಮನವರ ಕ್ಷೇತ್ರ. ಎಲ್ಲರೂ ವಿಸಿಟ್ ಮಾಡಿ ಅಂತ ಹೇಳಿ.
ಆದಿತ್ಯ ಮತ್ತೆ ಕುಟುಂಬ ಕ್ಷೇತ್ರದ ಅನ್ನದಾನಕ್ಕೆ ಕಾಣಿಕೆಗಳ ಮುಖಾಂತರ ಸೇವೆ ಮಾಡಿದರೆ ತಾಯಿ ಒಳ್ಳೇದು ಮಾಡಿ ಅವ್ರ ಕುಟುಂಬ.
ನೋಡಿದ್ರಲ್ಲ ಗುರು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಗುರು. ಬಾಯ್ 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 ಬಾಯ್.